ಶ್ರಾವಣ ಮಾಸದ ನಾಲ್ಕನೇ ಸೋಮವಾರದ ನಿಮಿತ್ತ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ವೆಂಕಟೇಶ್ ಕೆಕೆ ಯಾದವ್ ಅವರ ನೇತೃತ್ವದಲ್ಲಿ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಯುವ ನಾಯಕರಾದ ಅಭಿಷೇಕ್ ಅಲ್ಲಮಪ್ರಭು ಪಾಟೀಲ್ ರವರು ಚಾಲನೆ ನೀಡಿದರು.
ಇವತ್ತಿನ ದಿವಸ ಗುಲ್ಬರ್ಗ ಶ್ರೀ ಶರಣಬಸವೇಶ್ವರ ಮಹಾದಾಸೋಹ ಏನು ಇವತ್ತಿನ ನಾಲ್ಕನೇ ಸೋಮವಾರ ಶ್ರಾವಣ ಸೋಮವಾರ. ಪ್ರತಿ ವರ್ಷ ಈ ಶ್ರಾವಣದಲ್ಲಿ ಒಂದ್ ತಿಂಗಳು ಪೂರಾ ಶ್ರದ್ಧೆಯಿಂದ ಜನರು kalburgi ಜನರು ಮತ್ತು kalburgi ಸುತ್ತಮುತ್ತ ಎಷ್ಟು ಹಳ್ಳಿಗಳಲ್ಲಿ ಮತ್ತು ಬೀದರ್ ಡಿಸ್ಟಿಕ್ ಅಲ್ಲಿ ಎಲ್ಲಾ ಕಡೆಯಿಂದ ಜನರು ಬಂದು kalburgi ಶರಣ ಆಶೀರ್ವಾದ ಪಡಿತಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ನಮ್ದು ವೆಂಕಟೇಶ್ ಯಾದವ್ ಜಗತ್ತಿನವರು ಶ್ರಾವಣ ಸೋಮವಾರ ಮಾಡ್ತಿದ್ರು ಪ್ರತಿ ವರ್ಷ. ಈ ಸಲ ನಾಲ್ಕನೇ ಸೋಮವಾರ ಮಾಡಿದ್ದಾರೆ. ಅನ್ನದಾಸೋಹ ಅನ್ನ ಪ್ರಸಾದ ಇಟ್ಕೊಂಡಿದ್ದಾರೆ. ನಮ್ಮ ಶಾಸ ನಮ್ಮ ತಂದೆಯರು ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರ ಅಭಿಮಾನ ಬಳಗದಿಂದ ನಮ್ಮ ಕೆ ಕೆ ವೆಂಕಟೇಶ್ ಯಾದವ್ ಅವರು ಇಟ್ಕೊಂಡಿದ್ದಾರೆ. ಹಾಗೆ ಅವರು ಆ ಶರಣಬಸವೇಶ್ವರ ಜಾತ್ರೆ ದಿನಾನು ಬಾಳೆಹಣ್ಣು ಹಂಚಿಕೆ ಮತ್ತು ನೀರು ಪ್ಯಾಕೆಟ್ ವಿತರಣೆ ಮಾಡ್ತಾರೆ. ಮಜ್ಜಿಗೆ ಪ್ಯಾಕೆಟ್, ಬಾಳೆಹಣ್ಣು ಮತ್ತೆ ನೀರು ಪ್ಯಾಕೆಟ್ ವಿತರಣೆ ಮಾಡ್ತಾರೆ. ಈ kalburgi ಶರಣ ಶರಣ ಶರಣಬಸವೇಶ್ವರ ಅವ್ರ ಮ್ಯಾಗ ಒಂದು ಒಳ್ಳೆ ಆಶೀರ್ವಾದ ಮಾಡಿ ಅವ್ರು ಒಂದು ಇನ್ನೊಂದು ಉನ್ನತ ಸ್ಥಾನಕ್ಕೆ ಬೆಳಿಲಿ ಅಂತ ನಾನು ಶರಣಬಸವೇಶ್ವರ ಬೇಡ್ಕೋತೀನಿ. kalburgi ಶರಣ.
ಶರಣ ಸೋಮವಾರ ನಾಲ್ಕನೇ ಸೋಮವಾರ ಇವತ್ತು ಅನ್ನದಾಸೋಹ ಇಟ್ಟಿದ್ದಾರೆ ಮಾಮವರು ಕೆ ಕೆ ಯಾದವ್ ಅವರು ಅಭಿ ಅಲ್ಲಮಪ್ರಭು ಪಾಟೀಲ್ ಅಭಿಮಾನಿ ಬಳಗದಿಂದ ಜಗತ್ ಗೊಲ್ಲೂರು ಕಾಲನಿಯ ಕಾಲನಿಯ ಪ್ರತಿ ವರ್ಷದಂದು ಈ ವರ್ಷವು ಹದಿಮೂರನೇ ವರ್ಷ ದಾಟಿ ಹದಿನಾಲ್ಕು ವರ್ಷ ಹದಿನಾಲ್ಕನೇ ವರ್ಷ ನಾಲ್ಕನೇ ಸೋಮವಾರದಂದು ಇವತ್ತು ಅನ್ನ ದಾಸೋಹ ಇಟ್ಟುಕೊಂಡಿದ್ದಾರೆ. ನಮ್ಮ ಬರುವಂತ ದಿನಗಳಲ್ಲಿ ಸಾಹೇಬರಿಗೆ ಮತ್ತೆ ಅವರು ಮತ್ತೆ ಎಂ ಎಲ್ ಎ ಆಗಿ ಮತ್ತೆ ಅವರು ಗೆದ್ದೆ ಆರ್ ಎಸ್ ಬರಲಿ ಅಂತ ನಾವು ಶರಣಬಸವೇಶ್ವರಲ್ಲಿ ಕೇಳಿಕೊಳ್ಳುತ್ತೇವೆ.